ನನ್ನ ಜೊತೆಯಲ್ಲಿ ನನ್ನ ಹಿರಿಯ ಕಲಾವಿದರಾದಂಥ ಸುಂದರರಾಜ್ ಅವರಾಗಲಿ, ಈಗಾಗಲೇ ಸಾಕಷ್ಟು ಅನುಭವಿ ಸಿನಿಮಾಗಳನ್ನು ಮಾಡಿ ಸೀರಿಯಲ್ಗಳು ಮಾಡಿರುವಂತಹ ನಾಯಕ ನಟ ಅನಿರುದ್ಧ್ ಅವರಾಗಲಿ, ಇದುವರೆಗೂ ನಾನು ಒಂದು ದಿನಾನೂ ಕೆಲಸ ಮಾಡೋಕ್ಕಾಗಲಿಲ್ಲ. ನಮ್ಮನ್ನೇ ಬೇರೆ ಟ್ರ್ಯಾಕಲ್ಲಿ ಇಟ್ಬಿಟ್ಟಿದ್ದಾರೆ. ನಾವಿಬ್ಬರು ಒಂದಾಗಿ ಆ್ಯಕ್ಟ್ ಮಾಡಬೇಕು ಅಂತ ನನಗೆ ತುಂಬ ಆಸೆ ಇದೆ. ಒಬ್ಬ ಕಲಾವಿದನಿಗೆ ಇನ್ನೊಬ್ಬ ಕಲಾವಿದನ ಜೊತೆಯಲ್ಲಿ ಪೈಪೋಟಿಯಿಂದ ನಟಿಸುವಂತಹ ಅವಕಾಶ ಒಬ್ಬ ಕಲಾವಿದ ನಿಜವಾಗ್ಲೂ ಗೌರವ ತರುವಂಥದ್ದು. ಹಾಗಾಗಿ ನನಗೆ ಈ ತಂಡದಿಂದ ನಿರ್ದೇಶಕರು, ನಿರ್ಮಾಪಕರು ನನಗೂ ನೇರ ಕಾಂಟ್ಯಾಕ್ಟ್ ಇಲ್ಲ. ನಿರ್ದೇಶಕರು ಇದರಲ್ಲಿ ನಿಮಗೊಂದು ವಿಲನ್ ಪಾತ್ರ ಇದೆ ಅಂದ್ರು. ಯಾಕೆ ಸ್ವಾಮಿ ಹಾಗಂತೀರಿ? ನಾನು ಸೂಪರ್ ವಿಲನ್ ಮಗ, ವಂಶ ಪಾರಂಪರ್ಯವಾಗಿ ನಾವು ವಿಲನ್ಗಳು. ಹಾಗಾಗಿ ನನಗೆ ವಿಲನ್ ಪಾತ್ರ ಅಂತಂದ್ರೆ ತುಂಬಾ ಇಷ್ಟ, ಖಂಡಿತ ಕೊಡಿ. ಇದಕ್ಕೆ ಯಾವುದು ಏನು ಎತ್ತ ಅಂತ ನಾನು ಮಿಕ್ಕಿದ್ ಯಾವುದು ಕೇಳಲ್ಲ. ಯಾವತ್ತಿಂದ ಬರಬೇಕು, ನಾನು ಹೇಗಿರ್ಬೇಕು, ನಿಮ್ದೆರಡು ಫೋಟೋಸ್ ಕಳಿಸಿ ಸರ್. ಆಗ ಗೊತ್ತಿಲ್ಲದೇನೋ ಗೊತ್ತಿದ್ದೋ ಏನೋ ಅಥವಾ ಸೋಮಾರಿತನಕ್ಕೋ ಒಂದಷ್ಟು ಗಡ್ಡ ಬಿಟ್ಕೊಂಡ್ಬಿಟ್ಟಿದ್ದೆ. ಅದರದ್ದು ಫೋಟೋಸ್ ಕಳಿಸ್ದೆ. ತುಂಬಾ ಚೆನ್ನಾಗಿದೆ ಸರ್ ಅಂದ್ರೆ, ಅಯ್ಯೋ ಯಾಕೆ ಇವ್ರಿಗೆ ಕಾಣಿಸ್ತು, ಇರ್ಲಿ ಆಯ್ತು. ಇದಕ್ಕೆ ಮೀಸೆ ಅಂದ್ರು. ಇಲ್ಲ ಸರ್, ನೀವು ಈ ಗಡ್ಡನ ಹಾಗೇ ಬಿಟ್ಕೊಂಡು ಮೇಂಟೈನ್ ಮಾಡಿ ಅಂತಂದ್ರು. ಸರಿ ಅಂದೆ. ಕಾರ್ಯಾನುಕಾರಣದಿಂದ ನನ್ನ ಪಾತ್ರ ಬರೋದಕ್ಕೆ ಪಾತ್ರ ಮೊದಲನೇ ದಿನವೇ ಬಂತು. ಮೊದಲನೇ ದಿನ ಶೂಟಿಂಗ್ ಶುರುವಾಗಿದ್ದಿನ ಮೊದಲನೇ ದಿನ ನನ್ನ ಪಾತ್ರ, ಅದು ನನ್ನ ಹೆಗ್ಗಳಿಕೆ. ಫಸ್ಟ್ ಶಾಟ್ ಫೇಸ್ ಮಾಡಿದೆ ನಾನೇ. ಅಷ್ಟೊತ್ತಿಗಾಗಲೇ ನಾನು ಸುಮಾರಾಗಿ ಬಂದಿತ್ತು. ಸರ್ ಈ ಗೆಟಪ್ ತುಂಬ ಚೆನ್ನಾಗಿದೆ, ಕಂಟಿನ್ಯೂ ಮಾಡಿ ಅಂದರು. ಸೊ ಹಾಗಾಗಿ ಯಾವಾಗಲೂ ನೀಟ್ ಶೇವ್ ಮಾಡ್ಕೊಳ್ತಾ ಇದ್ದಂಥ ನಾನು ಯಾರಿಗೂ ಗುರುತು ಸಿಕ್ಕದೇ ಇರೋ ಥರ ಈ ಗೆಟಪ್ ಇಟ್ಕೊಂಡ್ಬಿಟ್ಟಿದ್ದೇನೆ. ಇದಕ್ಕೊಂಥರ ನನಗೆ ತುಂಬ ಸಂತೋಷ ಅಂತ ಅನ್ಸುತ್ತೆ. ಯಾಕೆಂತಂದ್ರೆ ಇದುವರೆಗೂ ನಾನು ಕಾಣಿಸದೇ ಇರೋಂಥ ಮುಖ ನನ್ನ ಸ್ಕ್ರೀನಲ್ಲಿ ಕಾಣಿಸಿದಾಗ ಅರೆ ಚೆನ್ನಾಗಿದ್ದೀನಲ್ಲ ಶುಭಾಷ್ ಅನ್ನೋ ಥರ ಅನ್ನಿಸುತ್ತೆ. ಹಾಗಾಗಿ ನನಗೆ ಈ ಗೆಟಪ್ ತುಂಬ ಇಷ್ಟ ಆಗಿದೆ, ಈ ಪಾತ್ರ ತುಂಬ ಇಷ್ಟ ಆಗಿದೆ. ನಮ್ಮ ಅಣ್ಣ ಸುಂದರರಾಜ್ ಅವರು ಹೇಳಿದ್ರು, ಇದಕ್ಕೆ ನಿಜವಾದಂಥ ಬುನಾದಿ ಅಂತಂದ್ರೆ ಆ ಡೈಲಾಗ್ಗಳು ಬರೆದಿರುವಂತಹ ನಮ್ಮ ಯೋಗಾನಂದ್ ಅವರು. ನನ್ನನ್ನು ತುಂಬ ಚೆನ್ನಾಗಿ ಕಾಣಿಸಿದಂಥ ನನ್ನ ಕ್ಯಾಮ್ರಾಮನ್ಗಳು, ನನ್ನ ಸುಂದರವಾಗಿ ಕಾಣಿಸುವಂತಹ ನಮ್ಮ ಮೇಕಪ್ ತಂಡ, ನನಗೆ ಗಂಟ್ಲ ಆರಿ ಆ ಕಿರ್ಚಾಟದಲ್ಲಿ ಅಂದಾಗ ನನಗೆ ನೀರು ಕೊಟ್ಟವನು ನನ್ನ ಅನ್ನದಾತ. ಹಾಗಾಗಿ ಇವರೆಲ್ಲರೂ ಸಾಂಘಿಕ ಪ್ರಯತ್ನದಿಂದ ಈ ಪಾತ್ರ ನಿಮ್ಮೆಲ್ಲರ ಮನಸ್ಸಿಗೆ ತೃಪ್ತಿ, ಸಂತೋಷ. ಶಬಾಷ್, ಇನ್ನೊಂದ್ಸಲ ಉದಯ್ ಕುಮಾರ್ ಅವ್ರನ್ನ ಸ್ಕ್ರೀನಲ್ಲಿ ನೋಡ್ದಂಗೆ ಅನ್ಸುತ್ತೆ ಅಂತ ಅನ್ಕೊಂಡ್ರೆ ನನ್ನ ಜನ್ಮ ಸಾರ್ಥಕ. ಸರ್ವೇ ಜನ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು. ನಮ್ಮ ತಂಡಕ್ಕೆ, ಸಾವಿರಾರು ಎಪಿಸೋಡ್ಗಳು ನಿಮ್ಮ ಮುಂದೆ ಕೊಡುವಂತಹ ಎಲ್ಲ ಶಕ್ತಿಯನ್ನು ಆ ಭಗವಂತ ಕೊಡಲಿ ಅಂತ ನಿಮ್ಮೆಲ್ಲರೂ ಮತ್ತೊಮ್ಮೆ ಮಗದೊಮ್ಮೆ ಸವಿನಯದಿಂದ ನಮಸ್ಕಾರ ಮಾಡುವಂತಹ ಕಲಾಕೇಸರಿ ಉದಯ್ ಕುಮಾರ್ ಅವರ ಮಗ ವಿಕ್ರಮ್ ಉದಯ್ ಕುಮಾರ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.